ರಾಜ್ಯದಲ್ಲಿ ಸುಮಾರು ವರ್ಷಗಳ ಹಿಂದೆಯೇ ನೀರಾವರಿ ಒಳಪಟ್ಟಿರ್ತಕ್ಕಂತಹ ಆಲಮಟ್ಟಿಯ
60 ವರ್ಷ, 60 ವರ್ಷ.
ಇವತ್ತಿಗೂ ಕೂಡ ಸನ್ಮಾನ್ಯ ಸಿದ್ದರಾಮಯ್ಯನವರು 2013ರಿಂದ 18ರವರೆಗೆ ಅಧಿಕಾರವನ್ನು ವಹಿಸಿದ್ರು ಕೂಡ ಮಾಡ್ತೀನಿ ಅಂಥೇಳಿ ಮುಂದೆ ಅವರು ಮಾಡಲಿಲ್ಲ. ಮತ್ತು ಮುಂದೆ ಬಂದಿರತಕ್ಕಂಥ ಯಡಿಯೂರಪ್ಪನವ್ರ ಸರ್ಕಾರ ಆಗಿರ್ಬೋದು, ಬೊಮ್ಮಾಯಿಯವರ ಸರ್ಕಾರ ಕೂಡ ಮಾಡಲಿಲ್ಲ. ಅದಕ್ಕೆ ಅವ್ರು ಮಾಡಲಿಲ್ಲ ಅಂತೇಳಿ ಹೊಳ್ಳಿ ಮತ್ತೆ ಮರಳಿ DKಶಿ ಅವರು ಹಾಗೂ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಜನರಿಗೆ ಆಶ್ವಾಸನೆಯನ್ನು ಕೊಟ್ಟು, ನಾವು ಪ್ರತಿ ವರ್ಷವೂ ಕೂಡ 40,000 ಕೋಟಿ ರೂಪಾಯಿಗಳನ್ನು ನೀರಾವರಿಗೆ ಕೃಷ್ಣಾ ಮೇಲ್ದಂಡೆ ಯೋಜನೆಗೆ ಇಡ್ತೇವೆ ಅಂತೇಳಿ ಘಂಟಾಘೋಷವಾಗಿ ಉತ್ತರ ಕರ್ನಾಟಕಕ್ಕೆ ಬಂದಾಗ ಘೋಷಣೆಯನ್ನು ಮಾಡಿ, ಮರಳಿ ಈಗ ಅವರು ಒಂದು ವರ್ಷಕ್ಕಿಂತ ಹೆಚ್ಚು ಅಧಿಕಾರಾವಧಿ ಮುಖ್ಯಮಂತ್ರಿಗಳಾಗಿ ಸೇವೆಯನ್ನು ಸಲ್ಲಿಸ್ತಾ ಬಂದಿರತಕ್ಕಂಥದ್ದು. ಇವತ್ತಿಗೂ ಕೂಡ ಈ ಕೃಷ್ಣಾ ಈ ಯೋಜನೆಗೆ ಎಷ್ಟು ದುಡ್ಡು ಇಡ್ತೇವೆ ಅಂತಕ್ಕಂಥದ್ದು ಇವತ್ತಿಗೂ ಕೂಡ ಹೇಳ್ತಾ ಇಲ್ಲ. ಅದಕ್ಕೆ ಈಗಲಾದರೂ ಕೂಡ ಈ ಭಾಗ ಏನು ಉತ್ತರ ಕರ್ನಾಟಕ ಅಂತಕ್ಕಂಥದ್ದು ಮತ್ತು ದಕ್ಷಿಣ ಕರ್ನಾಟಕ ಅಂತಕ್ಕಂಥದ್ದು ನಿಮ್ಮಲ್ಲಿ ಭೇದ ಭಾವ ಐತಿ ಅಂತಕ್ಕಂಥದ್ದು ಎತ್ತಿ ತೋರಿಸ್ತಕ್ಕಂಥದ್ದು. ಅದಕ್ಕೆ ಇವತ್ತು ದಕ್ಷಿಣ ಕರ್ನಾಟಕದಲ್ಲಿ ಇರ್ತಕ್ಕಂತಹ ಯೋಜನೆಗಳಿಗೆ ಸನ್ಮಾನ್ಯ DKಶಿ ಅವರು ತ್ವರಿತಗತಿ ಒಳಗೆ ಅನುಮೋದನೆ ಕೊಡ್ತಕ್ಕಂಥದ್ದು, ಆಸಕ್ತಿ ವಹಿಸ್ತಕ್ಕಂಥದ್ದನ್ನು ನೋಡಿದ್ರೆ, ಇವತ್ತು ನೀವೇನಾದರೂ ನಮ್ಮ ಬಾಧಿತ ಕೃಷ್ಣಾ ಮೇಲ್ದಂಡೆ ಯೋಜನೆಗೆ ಇದೇ ರೀತಿ ಅನ್ಯಾಯ ಮಾಡ್ಕೋತ ಹೋದ್ರಪ್ಪ ಅಂತಂದ್ರೆ ಮುಂದಿನ ದಿನಮಾನದೊಳಗೂ ಕೂಡ ನಮಗೆ ಸಪ್ರೇಟಾಗಿ ಉತ್ತರ ಕರ್ನಾಟಕವನ್ನು ಒಡೆದರೆ ಕೊಡ್ರಿ, ಇಲ್ಲಪ್ಪ ಅಂತಂದರೆ ಈ ನ್ಯಾಯವನ್ನು ಸರಿಪಡಿಸಬೇಕು ಅಂತಕ್ಕಂಥದ್ದನ್ನು ದೊಡ್ಡ ಪ್ರಮಾಣವಾಗಿರ್ತಕ್ಕಂಥ ಹೋರಾಟವನ್ನು ನಾವು ನಾಳೆ ದಿವಸ 3ನೇ ತಾರೀಕು 12ನೇ ತಿಂಗಳು, ನಾಳೆ ಅಂದ್ರೆ ಮಂಗಳವಾರ ದಿವಸ, ನಾಳೆ ದಿವಸ ಕಾಳಿದಾಸ ಸರ್ಕಲ್ದಿಂದ ಬಾಗಲಕೋಟೆ ಜಿಲ್ಲಾಡಳಿತ ಕಚೇರಿವರೆಗೆ ಪಾದಯಾತ್ರೆ ಹಾಗೂ ಅಹೋರಾತ್ರಿ ಧರಣಿ ಸತ್ಯಾಗ್ರಹ, ಸದರಿ ಉಪವಾಸ ಸತ್ಯಾಗ್ರಹವನ್ನು ರಾಜ್ಯ ಸರ್ಕಾರವನ್ನು ಖಂಡಿಸಿ ಮಾಡ್ತಕ್ಕಂಥದ್ದು ಮತ್ತು ಕೇಂದ್ರ ಸರ್ಕಾರದ ನರೇಂದ್ರ ಮೋದಿ ಅವರಿಗೂ ಕೂಡ ಆಗ್ರಹವನ್ನು ಮಾಡ್ತೀವಿ. ನಾವೇನು ಯಾವುದೇ ಒಂದು ಪಕ್ಷದ ಪರವಾಗಿ ವಿರೋಧವಾಗಿಲ್ಲ. ಆದರೆ ಎರಡೂ ಸರ್ಕಾರಗಳು ಕೂಡಿ ಆದರೂ ಕೂಡ ಈ ಭಾಗದ ಬಡವ ರೈತನ ಹಾಗೂ ದೀನ ದಲಿತರ ಈ ನೀರಾವರಿ ಏನು ಆಗಿರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸಬೇಕು. ಹಂಗೇನಾದರೂ ಕೂಡ ಸರಿಪಡಿಸಲಿಲ್ಲಪ್ಪ ಅಂತಂದರೆ ಉಪವಾಸ ಕೂತಿರ್ತಕ್ಕಂಥ ಎಲ್ಲ ರೈತರು ಕೂಡ ನಾವು ಸಾಮೂಹಿಕವಾಗಿ ಸಾವನ್ನು ಕೂಡ ಪಡೆಯಲಿಕ್ಕೆ ಸಿದ್ಧ ಅನ್ನತಕ್ಕಂಥದ್ದು. ಅವಳಿ ಜಿಲ್ಲೆಯ ಎಲ್ಲ ರೈತರು ಕೂಡ ನಾವು ಸಾಮೂಹಿಕವಾಗಿ ಎರಡೂ ಸರ್ಕಾರಗಳ ಹೆಸರಿನಿಂದ ಉಪವಾಸ ಕುಂದಿರುವುದರ ಜೊತೆಗೆ ಏನು ವಿಷವನ್ನು ಕುಡಿದು ಸಾವನ್ನು ಕೂಡ ಪಡೀಲಿಕ್ಕೆ, ಮರಣವನ್ನು ಕೊಡಲಿಕ್ಕೆ ಅಹೋರಾತ್ರಿಯಲ್ಲಿ ರೈತರು ಕೂಡ ಸಿದ್ಧದಾರ ಅಂತಕ್ಕಂಥದ್ದನ್ನು ರಾಜ್ಯ ಸರ್ಕಾರವನ್ನು ಆಗ್ರಹಿಸ್ತಾ.